ಅಂತಂದು
ರೆಡಿನಾ? ಹಾಂ ಅಣ್ಣ.
ಈಗ ಹೊಸದಾಗಿ ಈಗ ಡಿ ಸಿ ಸಿ ಬ್ಯಾಂಕ್ಗೆ ಅಧ್ಯಕ್ಷರು ಅಂತ ಎಂಟ್ರಿ ಆಗ್ತಾ ಇದ್ದೀರಾ, ಏನಿದೆ ಸರ್?
ಎಂಟ್ರಿ ಆಗ್ತಾ ಇದೆ.
ಏನು ನಮ್ಮ ತಾಲೂಕಿನಿಂದ ಏನು ಅವರು ಸೀನಿಯರ್ ಲೀಡರು, ಅವರಿಗೆ ಎಂಬತ್ನಾಲ್ಕು ವರ್ಷ ವಯಸ್ಸಾಗಿರೋದ್ರಿಂದ ಈ ಬಾರಿ ರಾಜಣ್ಣ ಸಾಹೇಬರು ನೀನೇ ಬಾ ಅಂತ ಇದೇ ರೀತಿ ಡಿ ಸಿ ಬ್ಯಾಂಕ್ ನಮ್ಮ ತಾಲೂಕಿನ ರೈತರ ಪರವಾಗಿ ಸಹಕಾರ ಕ್ಷೇತ್ರದಲ್ಲಿ ಒಂದು ಜನಗಳಿಗೆ ಒಳ್ಳೆ ಒಂದು ಸೇವೆ ಮಾಡ್ಬೋದು ಅನ್ನೋ ದೃಷ್ಟಿಯಲ್ಲಿ ಬಂದಿದೆ.
ಅಷ್ಟೊಂದು ಪ್ರೀತಿ ಯಾಕೆ ರಾಜಣ್ಣ ಅವ್ರಿಗೆ ನಿಮ್ಮ ಮೇಲೆ?
ರಾಜಣ್ಣವರು ಮೊದಲಿಂದ ರಾಜಕೀಯ ಗುರುಗಳವರು, ಹಾಗಾಗಿ ಸ್ವಲ್ಪ ಪ್ರೀತಿ ಇದೆ.
ಇನ್ನೊಂದ್ ಕಡೆ ಎಸ್ ಆರ್ ಶ್ರೀನಿವಾಸ್ ವಿರುದ್ಧವಾಗಿರೋದಕ್ಕೆ ನಿಮ್ಮನ್ನ ಚಿತಾಯಿಸ್ಕೊಂಡಿದ್ದಾರೆ ಅಂತ.
ಶ್ರೀನಿವಾಸ್ ಸಬ್ಜೆಕ್ಟ್ ಬರಲ್ಲ ಇದಕ್ಕೆ. ನಾವು ಮೊದಲಿಂದಲೂ ಕಾಂಗ್ರೆಸ್ನಲ್ಲಿದ್ದವರು, ನಮ್ಮ ತಂದೆಯವರು ರಾಜಣ್ಣ ಸಾಹೇಬರು ಆಪ್ತ ಸ್ನೇಹಿತರು. ಅದರಲ್ಲಿ ನಾನು ರಾಜೇಂದ್ರ ಅವರು ಸ್ನೇಹಿತರಿರೋದ್ರಿಂದ ನನ್ನ ಮೇಲೆ ಹೆಚ್ಚು ಪ್ರೀತಿ ತೋರಿಸ್ತಾರೆ.
ತುಮುಲ್ಗೂ ಕೂಡ ತುಮುಲ್ಗೂ ಅಧ್ಯಕ್ಷರಾಗಿದ್ದೀರಾ, ಸಹಕಾರ ಕ್ಷೇತ್ರಕ್ಕೆ ಒಟ್ಟಾರೆ ಎಂಟ್ರಿ ಆಗ್ತಾ ಇದ್ದೀರಾ.
ಶ್ರೀನಿವಾಸ್ಗೂ ಇದಕ್ಕೆ ಸಂಬಂಧ ಇಲ್ಲ.
ಯಾವ ರೀತಿಯಾಗಿ ಜನಗಳಿಗೆ ಸೇವೆ ಮಾಡ್ಬೇಕು ಅನ್ನೋ ನಿಮ್ಮ ಆಸೆ ಇದೆ?
ಇಲ್ಲ, ನಮ್ಮ ಡ್ರೈವರು.
ಈ ರೈತರ ಪರವಾಗಿ ಇರೋ ಸಂಸ್ಥೆ ನಮ್ಮ ಒಕ್ಕೂಟ. ಅದರ ಜೊತೆಯಲ್ಲೆಲ್ಲ ನಮ್ಮ ಟೀಮ್ ಡೈರೆಕ್ಟರ್ಸ್ ಎಲ್ಲ ಇದ್ದಾರೆ. ಸಹಕಾರದಿಂದ ರೈತರ ಪರವಾಗಿ ಒಳ್ಳೆ ಕೆಲಸ ಮಾಡಿ.
ನೀವು ತುಮುಲ್ ಅಧ್ಯಕ್ಷ ಆದಾಗ ಸರ್, ಒಂದು ಎಸ್ ಆರ್ ಶ್ರೀನಿವಾಸ್ ಚಾಲೆಂಜ್ ಹಾಕಿದ್ರು. ಇದೇ ಥರ ಡಿ ಸಿ ಸಿ ಬ್ಯಾಂಕಲ್ಲೂ ಗೆದ್ದು ನೋಡಿ ಅಂತ ಚಾಲೆಂಜ್ ಹಾಕಿದ್ರು.
ಆಮೇಲೆ ಅದೇ ಕ್ಯಾಟಗರಿಯಲ್ಲಿ ಬಲಗೈನವ್ರಿಗೆ ಅಧ್ಯಕ್ಷ ಮಾಡಿ ನೋಡ್ಲಿ ಅಂತ ಹೇಳ್ತಾ ಇದ್ರು.
ಅಧ್ಯಕ್ಷರು ರಾಜಣ್ಣ ಅವರು ಇರೋವರೆಗೂ ಅವರೇ ಅಧ್ಯಕ್ಷರು, ಅದೆರಡನೇ ಮಾತೇ ಇಲ್ಲ. ಯಾರು ಅಧ್ಯಕ್ಷ ಸ್ಥಾನ ಆಕಾಂಕ್ಷಿಗಳಿಲ್ವೇ ಇಲ್ಲ, ಮುಂದಕ್ಕೂ ಇರಲ್ಲ. ಅವ್ರು ಇರೋವರೆಗೂ ಅವರೇ ಅಧ್ಯಕ್ಷರು. ಅವರ ಹಿಂದೆ ನಾವು ಕೆಲಸ ಮಾಡ್ತೀವಿ. ರಾಜಕಾರಣಗಳು
ಬಲಗೈನವ್ರಿಗೆ ಅನ್ಯಾಯ ಅವ್ರು ಹೇಳೋ ಪ್ರಕಾರ.
ಬಲಗೈನವರು ಮನೇಲಿ ಕೂತ್ಕೊಂಡಿದ್ದು ಮಾಡ್ಬೇಕಂದ್ರೆ ಆಗಲ್ಲ. ಯಾವುದೇ ಆಗಲಿ, ಲೆಫ್ಟ್ ಆಗ್ಬೋದು, ರೈಟ್ನವ್ರಾಗ್ಬೋದು, ಹಿಂದುಳಿದವರಾಗ್ಬೋದು, ಅವರ ಶ್ರಮದಿಂದ ಇವೆಲ್ಲ ಅಧಿಕಾರಿಗಳು ಬರೋದು. ಅವ್ರಿಗೆ ಆಸಕ್ತಿ ಇರಬೇಕು, ಸಹಕಾರಿ ಕ್ಷೇತ್ರದಲ್ಲಿ ಗುರುತಿಸ್ಕೊಬೇಕು, ಸರ್ವಿಸ್ ಮಾಡಬೇಕು ಅನ್ನೋ ಮನೋಭಾವ ಇದ್ರೆ ಆಗುತ್ತೆ. ಲೆಫ್ಟು ರೈಟು ಇದು ಬರಲ್ಲ.
ಈಗ ಸಭೆ ಮಾಡಿದ್ರೆ ಹೇಗೆ ನಿರ್ಣಯ ಆಯ್ತು?
ಸಭೆಯಲ್ಲಿ ಮಂತ್ಲಿ ಮೀಟಿಂಗ್ ಮಾಡಿದ್ವಿ, ನಿರ್ಣಯಗಳೇನಿಲ್ಲ. ಜನರಲ್ ಬಾಡಿಯಲ್ಲಿ ಬರೋ ಸಬ್ಜೆಕ್ಟ್ಗಳೆಲ್ಲ ರಫ್ ಆಗಿ ಡಿಸ್ಕಸ್ ಮಾಡಿ
ರೈತರಿಗೆ ಏನಾದ್ರು ಗಿಫ್ಟ್ ಇದೆಯಾ?
ರೈತರ ಗಿಫ್ಟ್ಗಳಿದೆ, ಸೆಕ್ರೆಟ್ರಿಗಳಿಗೆ
ಹೊಸ
ತುಮೂಲಲ್ಲಿ ಏನಾದರೂ ಹೊಸ ವಿನೂತನವಾಗಿ ಏನಾದರೂ ಹೊಸ ಯೋಜನೆ ತರುವಂಥ ಪ್ಲಾನಿಂಗ್ ಏನಿದೆಯಾ ಸರ್?
ಈಗ ತುಮೂಲಲ್ಲಿ ಹೊಸ ಯೋಜನೆಗಳೇನಿಲ್ಲ. ನಾಲ್ಕು ರೂಪಾಯಿ ಸರ್ಕಾರದಿಂದ ಘೋಷಣೆ ಮಾಡಿದ್ದಾರೆ ಸಿದ್ದರಾಮಯ್ಯ ಸಾಹೇಬರು. ಡೈರೆಕ್ಟಾಗಿ ರೈತರಿಗೆ ಪಾಸನ್ ಮಾಡ್ತಾ ಇದ್ದೀವಿ. ಅದರಲ್ಲೇನಿಲ್ಲ. ನಮ್ಮ ಒಕ್ಕೂಟಕ್ಕೆ ಲಾಭ ಬಂದರೆ ಅದರ ರೈತರಿಗೆ ಒಳ್ಳೊಳ್ಳೆ ಸ್ಕೀಮ್ಗಳನ್ನು ಮಾಡಿ, ಈಗ ಮಿಲ್ಕಿಂಗ್ ಮಿಷಿನ್ಸು, ಚಾಪ್ ಕಟ್ಸ್ ಎಲ್ಲ ಕೊಟ್ಟಿದ್ದೀವಿ. ಇವು ಹೆಚ್ಚಿಗೆ ಲಾಭದಲ್ಲಿದೆ ಲಾಭದಲ್ಲಿದೆ.
ಲಾಭದಲ್ಲಿದೆ, ಲಾಭದಲ್ಲಿದೆ.
ಅದಕ್ಕೆ ತಗ್ಗಟ್ಟಾಗಿ ಮೆಗಾ ಡೈರಿ ನಡೀತಾ ಇದೆ. ಅದಕ್ಕೆಲ್ಲ ಫೈ ಫಂಡ್ಸ್ ಬೇಕಲ್ಲ, ಅದಕ್ಕೆ ಫಂಡ್ಸ್ ಎಲ್ಲ
ತಿರುಪತಿಗೆ ಹೋಗ್ತಾ ಇದೆ ಸರ್, ಈಗ ಎಷ್ಟೆಷ್ಟು ಹೋಗ್ತಾ ಇದೆ
ತಿಂಗಳ ಎಂಟು ಲೋಡ್ ಹೋಗುತ್ತೆ ತಿರುಪತಿ.
ಹ್ಮ್ ಸರ್, ಈಗ ಮಧುಗಿರಿ ಜಿಲ್ಲೆ ಮಾಡಬೇಕು ಅಂತ ಇದ್ದೀರಿ ಸರ್, ನಿಮ್ಮ ಅಭಿಪ್ರಾಯ ಸರ್? ಪಾವಗಡನೂ ಸೇರ್ಕೊಂತ
ನಮ್ಮ ರಾಜಣ್ಣ ಸಾಹೇಬರು ಒತ್ತಾಯಕ್ಕೆ ನಾವೆಲ್ಲ ಧ್ವನಿಗೂಡಿಸಿದ್ದೀವಿ. ಸಿ ಎಂ ಅವ್ರಿಗೂ ಹೇಳಿದ್ವಿ, ಮಧುಗಿರಿ ಜಿಲ್ಲೆ ಮಾಡಬೇಕು ಅಂತ ನಮ್ಮೆಲ್ಲರೂ ಒತ್ತಾಯ ಇದೆ.
ಹ್ಮ್
ಯಾವಾಗ ಆಗುತ್ತೆ ಸರ್ ಅದು?
ಯಾವಾಗ ಆಗ್ಬೋದು?
ನೋಡೋಣ, ಮಾಡ್ತೀವಿ ಅಂತ ಹೇಳಿದ್ದಾರೆ. ಹಿಂದಿನ ಬಡ್ಜೆಟಲ್ಲೂ ಅನೌನ್ಸ್ ಮಾಡಿಲ್ಲ. ರಾಜಣ್ಣ ಸಾಹೇಬರು, ಪರಮೇಶ್ವರ್ ಸಾಹೇಬರು, ನಾವು ಅವ್ರ ಜೊತೆ ಒಟ್ಟಿಗೆ ನಮ್ಮ ಸಬ್ ಡಿವಿಷನ್ ಜಯಚಂದ್ರ ಸಮೇತ ನಾಲ್ಕು ಜನ ನಾವು ನಮ್ಮ ಮಧುಗಿರಿ ಸಬ್ ಡಿವಿಷನ್ನ ಜಿಲ್ಲಾ ಕೇಂದ್ರ ಮಾಡಿ.
ಹಾಗೆ ಹಿಂದೆ ಜಯಚಂದ್ರ ಕೂಡ ಅವರು ಸಿರಾ ಮಾಡಬೇಕು ಅಂತ ಒಂದು ಒತ್ತಾಯ ಮಾಡಿದ್ರು.
ಶಿರಾ ಮಾಡಿದ್ರೆ ಸೈಡ್ಗೆ ಆಗ್ಬಿಡುತ್ತೆ, ಬೇಜಾರಾಗ್ಬೋದು. ನಮ್ಮ ರವಿ ಅಣ್ಣವರೆಲ್ಲ ಇದ್ದಾರೆ. ಈ ಸೀರೆ ನಾವು ಸಬ್ ಡಿವಿಷನಲ್ಲಿ ನಾವು ಮಾತಾಡ್ಕೊಂತೀವಿ.
ಹ್ಮ್
ಒಟ್ಟಿಗೆ ತೀರ ಕೂತ್ಕೊಂಡು ನಾಲ್ಕು ಜನ ಮಾತಾಡಿ.
ಇಬ್ರು ಕುಚಿಕುಗಳಿದ್ರಿ ಸರ್, ಈಗ ಜೊತೆ ಆಗಿದ್ದೀರಾ ಹೊಸ ಹೊಸ
ಕುಚ್ಚುಕು ಅಂದರೆ ನಾವೇನು ಜಗಳಾಡಿಲ್ಲ, ಎಂಥದ್ದು ಇಲ್ಲ. ಚಿಕ್ಕದಾಗಿ ಇಬ್ಬರು ಜೊತೆಲಿ ಮಾತಾಡ್ತೀವಿ. ನಾವು ಚಿಕ್ಕು ಅಂದರೆ ಸ್ವಲ್ಪ ಆ ಟೈಮಲ್ಲಿ ಬೇಜಾರಾಗಿತ್ತು ಅವ್ರಿಗೆ. ರಾಜಣ್ಣ ಸಾಹೇಬರು, ಪರಮೇಶ್ ಸಾಹೇಬರು, ಸಿದ್ದರಾಮಯ್ಯ ಸಾಹೇಬರು ಇದ್ದಕ್ಕಿದ್ದಂಗೆ ನನಗೆ ಗೊತ್ತಿಲ್ಲದಂಗೆ ನಾಮಿನಿ ಮಾಡಿ ಮಾಡಿದ್ದಾರೆ. ಏನು ಅಧಿಕಾರ ಈ ನಾ ಯಾರಿಗೂ ಶಾಶ್ವತ ಅಲ್ಲ. ನಾವೆಲ್ಲರ ಜೊತೆ ಸಮಾನವಾಗಿ ಪ್ರೀತಿ ವಿಶ್ವಾಸದಿಂದ ಹೋಗ್ತಾ ಇದ್ದೀವಿ.
ಶೀತಲ ಸಮರ ಆದ್ರೂ ಮುಂದುವರೆದಿದೆಯಾ ಅಂತ
ಶೀತಲ ಇಲ್ಲ, ಸಮರನೂ ಇಲ್ಲ,
ಸರ್, ಈಗ ಪಾವ
ಮೊನ್ನೆ ಸಭೆ ಮೊನ್ನೆ ಸಭೆಯಲ್ಲಿ ಏನಾರ ಹೇಳಿದ್ರ ಸರ್?
ಕ್ಯಾಶುಯಲ್. ಏನು
ಶಾಸಕರ ಸಭೆ ಇತ್ತು, ಅವಾಗ ಏನಾರ
ಶಾಸಕರ ಸಭೆಯಲ್ಲಿ ನಮ್ಮ ನಮ್ಮ ಕ್ಷೇತ್ರಗಳ ಅಭಿವೃದ್ಧಿಗೆ ಇಲ್ಲ, ತುಮುಲ್ ವಿಚಾರವಿಲ್ಲ, ಚರ್ಚೆ ಆಗಿಲ್ಲ.
ತುಮುಲ್ ವಿಚಾರ ಏನಾರ ಚರ್ಚೆ ಆಯ್ತಾ?
ಸರ್, ಪಾವಗಡದಲ್ಲಿ ಜಲಜೀವನ್ ಮಿಷನ್ ಮಾಡಿದ್ದೀರಲ್ಲ, ಕಾಮಗಾರಿಗಳು ಎಲ್ಲೋ ಒಂದ್ ಕಡೆ ಕಳಪೆ ಅಂತ ಬಂದಿದೆ.
ಕಳಪೆ ಅನ್ನೋದೇನಿಲ್ಲ. ಈಗ ಇನ್ನೂರ ಎಂಬತ್ತು ಹಳ್ಳಿಗಳಿಗೆ ಕುಡಿತಾ ಇದ್ದಾರೆ ನೀರೀಗ. ಇನ್ನು ಒಂದು ಐದರಿಂದ ಹತ್ತು ಹತ್ತು ಹನ್ನೆರಡು ಟ್ಯಾಂಕು ಟ್ರಯಲ್ ಆಗಬೇಕು, ಸ್ವಲ್ಪ ಲೀಕೇಜಸ್ ಚೆಕ್ ಮಾಡ್ತಾ ಇದ್ದಾರೆ. ಇನ್ನು ವೈಎನ್ ಕೋಟೆ ಟೌನಲ್ಲಿ ಈಗ ಗುದ್ಲಿ ಪೂಜೆ ಮೊನ್ನೆ ಮಾಡಿದ್ದೀವಿ. ಒಂದು ಟೂ ತ್ರೀ ಮಂತ್ಸಲ್ಲಿ ಅದು ಕಂಪ್ಲೀಟ್ ಆಗುತ್ತೆ. ಸಂಪೂರ್ಣವಾಗಿ ಪ್ರತಿ ವರ್ಷ ನೂರೈವತ್ತು ಇನ್ನೂರು ಬೋರ್ವೆಲ್ ಕೊಡಿಸ್ತಾ ಇದ್ದೀವಿ ಕುಡಿಯೋ ನೀರಿಗೆ. ಈ ಸಲ ಒಂದೇ ಒಂದು ಬೋರ್ವೆಲ್ ಕೊಡಿಸಿಲ್ಲ. ಎಲ್ಲ ತುಂಗಭದ್ರಾ ಕುಡಿಯೋ ನೀರಿಗೆ ಬಹುಗ್ರಾಮ ಕುಡಿಯೋ ನೀರು ಯೋಜನೆಯಲ್ಲಿ ಸಫಿಷಿಯೆಂಟಾಗಿ ಕುಡಿತಾರೆ.
ಅಲ್ಲಿಂದ ತುಮಕೂರಿಗೆ ಬರೋದಕ್ಕೆ ಆಂಬುಲೆನ್ಸ್ ವ್ಯವಸ್ಥೆ ಇದು ಇದೊಂದು ಬಹಳ.
ಆಂಬುಲೆನ್ಸ್ ನಾನು ನಾವೇ ನಾಲ್ಕು ಕೊಟ್ಟಿದ್ದೀವಿ, ಹಳೇದೆರಡಿದೆ. ಈ ಸಮಸ್ಯೆ ಏನಿಲ್ಲ.
ಈಗ ಡಾಕ್ಟ್ರ್ ಕೊರತೆ ಇತ್ತು, ಸ್ಟೇಟಲ್ಲೆಲ್ಲ ಇತ್ತು.
ಡಾಕ್ಟರ್ಗಳ ಕೊರತೆ ಇದೆ.
ಈಗ ಎಂಟು ಜನ ಡಾಕ್ಟ್ರುಗಳನ್ನ ಡೆಪ್ಯೂಟ್ ಮಾಡಿದ್ದಾರೆ ಮೊನ್ನೆ ಕೌನ್ಸಿಲಲ್ಲಿ. ಇನ್ನೂ ಒಂದು ಐದಾರು ಕೋಟಿ ಸಿಕ್ಕಿದೆ, ಅದನ್ನು
ಇನ್ನು ಪಾವಗಡ ಅಭಿವೃದ್ಧಿ ಪಣ ತೊಟ್ಟಿದ್ದೀರಾ.
ಪಣ ತೊಟ್ಟಿದ್ದೀನಿ, ಮಾಡ್ತಾ ಇದ್ದೀನಿ.
ಮುಖ್ಯವಾಗಿ ಸರ್, ತುಮಕೂರು ನಗರದಿಂದ ಮಾರ್ನಿಂಗ್ ಟೈಮಲ್ಲಿ ಬಸ್ಗಳಿಲ್ಲ ಅನ್ನೋ ಸಮಸ್ಯೆ.
ತುಮಕೂರಿಂದ ಮಾರ್ನಿಂಗ್ ಇದೆ. ಕೆಲವುದು ಏನಾಗುತ್ತೆ ಅಂದರೆ ಟೈಮಿಂಗ್ಸ್ ಇದೇ ಟೈಮ್ ಬೇಕು ಅದೇ ಟೈಮ್ ಬೇಕಂದಾಗ ಆಗಲ್ಲ.